Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ಫ್ಯಾನ್ಗಳನ್ನ ಕ್ಲೀನ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಹಾಗಾಗಿ ತುಂಬ ಈಸಿಯಾಗಿ ಯಾವ ರೀತಿ ಕ್ಲೀನ್ ಮಾಡೋದು ಅಂದರೆ, ಪಿಲ್ಲೋ ಕವರ್ಗಳಿರುತ್ತಲ್ಲ, ಆ ಕವರ್ನ ನೀಟಾಗಿ ಆ ಫ್ಯಾನ್ ರೆಕ್ಕೆಗಳಿಗೆ ಹಾಕಿ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಭಾಗ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೋಸಿಗೆ ನೀರು ತಗೊಂಡಿದ್ದೀನಿ. ಅದಕ್ಕೆ ನಾನು 2 ಕರ್ಪೂರಗಳನ್ನ ಪೌಡರ್ ಮಾಡಿ ಹಾಕೋತಾ ಇದ್ದೀನಿ. ಕರ್ಪೂರ ಅಂದರೆ ಈ ಹಲ್ಲಿಗಳಿಗೆ ಆಗಲ್ಲ, ಜಿರಳೆಗಳಿಗೂ ಕೂಡ ಆಗಲ್ಲ. ಒಂದು 8 ದಿವ್ಸಕ್ಕೆ ಒಂದ್ಸಲ ಮನೆನ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ನಮ್ಮ ಮನೆ ಕಡೆನೂ ಕೂಡ ಬರಲ್ಲ. ನೋಡಿ, ನಾನು ಈ ಥರ ಮಾಡ್ತಾನೆ ಇರ್ತೀನಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಒಂದು ಕಾಟನ್ ಬಟ್ಟೆನ ಇದ್ರ ಮೇಲ್ಗಡೆ ಅದ್ಬಿಟ್ಟು ನಾವು ಧೂಳು ಹೊಡೆಯೋಕ್ಕೆ ನಾವು ಸಾಮಾನ್ಯವಾಗಿ ಒಂದು ಕಡ್ಡಿನ ತೊಗೊಂಡಿರ್ತೀವಿ ಅಲ್ವಾ, ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ ಈ ರೀತಿ. ಇದಕ್ಕೆ ಮೇಲ್ಗಡೆ ನಾವೇನು ಮಾಡಬೇಕು ಅಂದರೆ, ಆ ಕಾಟನ್ ಬಟ್ಟೆನ ನೀಟಾಗಿ ಈ ರೀತಿ ಹಾಕಿ ಒಂದು ರಬ್ಬರ್ ಸಹಾಯದಿಂದ ಕವರ್ ಮಾಡಿ. ಕವರ್ ಮಾಡಾದಮೇಲೆ ಇದು ಫುಲ್ಲು ಕರ್ಪೂರ ಸ್ಮೆಲ್ಲೇ ಬರ್ತಾ ಇದೆ. ತುಂಬ ಅಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಈ ರೀತಿ ಎಲ್ಲ ಹಾಕ್ಕೊಂಡು ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಮೇಲ್ಗಡೆ ಎಲ್ಲೆಲ್ಲಿ ಹಲ್ಲಿಗಳು ಜಿರಳೆಗಳು ಬರ್ತಾ ಇರುತ್ತೆ ಅಂತ. ಆ ಕಡೆ ಎಲ್ಲ ಕೂಡ ನೀಟಾಗಿ ಈ ರೀತಿ ಸವರ್ಕೊಂಡು ಬನ್ನಿ ಮೇಲ್ಗಡೆ ಎಲ್ಲ ಫುಲ್ಲು. ಯಾಕಂದರೆ ಅಲ್ಲಿ ಜಾಡು ಕೂಡ ಕಟ್ಟಿರುತ್ತೆ, ಅದು ಕೂಡ ಕಟ್ಟಲ್ಲ. ಈ ಕರ್ಪೂರ ಸ್ಮೆಲ್ ಇರೋದ್ರಿಂದ ಯಾವುದೇ ರೀತಿ ಜಾಡು ಕೂಡ ಕಟ್ಟಲ್ಲ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ನೀಟಾಗಿ ಒಂದು ವಾರಕ್ಕೆ ಒಂದ್ಸಲ ಈ ರೀತಿ ಮಾಡ್ಕೊಬಿಟ್ರೆ ಸಾಕು, ನಿಮ್ಮ ಮನೆ ಕಡೆ ಜಿರಳೆಗಳೇ ಬರಲ್ಲ. ಅದು ಉಳಿದಿದ್ದಂಥ ನೀರನ್ನು ಕೂಡ ನಾನು ಮನೆ ಒರ್ಸೋಕೆ ಹಾಕೋತಾ ಇದ್ದೀನಿ, ಕರ್ಪೂರದ ನೀರ. ಹಾಗಾಗಿ ಅಲ್ಲಿ ಸಣ್ಣ ಸಣ್ಣ ಇರುವೆಗಳು ಕೂಡ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಕಾಟನ್ಗೆ ನಾನು ಸ್ವಲ್ಪ ಕಂಫರ್ಟ್ನ ತೊಗೊಂಡು ಬೀರು ಒಳಗಡೆ ಇಡ್ತಾ ಇದ್ದೀನಿ. ಒಳ್ಳೆ ಸ್ಮೆಲ್ ಬರುತ್ತೆ. ಯಾಕಂದರೆ ಬೀರ್ ಬಾಗಿಲು ತೆಗೆದ ತಕ್ಷಣ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಇಡೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕಾಟನ್ನ ತೊಗೊಂಡು ನೈನ್ ಪಾಲಿಶ್ ರಿಮೂವ್ ಇದೆ, ಆ ರಿಮೂವ್ನ ಸ್ವಲ್ಪ ಇದ್ರೊಳಗಡೆ ಹಾಕ್ಕೊಂಡು ನಾನು ಮಿರರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಿರರು ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಹಕ್ಕಿಗಳು ವಾಟುಳಗಳಾಗ್ತಾ ಇರುತ್ತೆ ಮತ್ತು ಸಣ್ಣ ಸಣ್ಣ ಚಿಟ್ಟೆಗಳ ಥರ ಆಗ್ತಾ ಇರುತ್ತೆ. ಈ ರೀತಿ ಚಕ್ಕೆನ ಹಾಕೋದ್ರಿಂದ ಯಾವುದೇ ರೀತಿ ಹುಳಗಳು ಆಗೋದಿಲ್ಲ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟು ಬೆಳ್ಳುಳ್ಳಿ ಇರುತ್ತಲ್ವ, ಆ ಬೆಳ್ಳುಳ್ಳಿ ಜುಟ್ಟಿರುತ್ತೆ ಮುಂದೆ, ಆ ದಿಂಡನ್ನ ಸ್ವಲ್ಪ ಸುಟ್ಬಿಟ್ಟು ಅದನ್ನು ಆರಕ್ಕೆ ಹಾಗೆ ಬಿಡಿ. ಆ ಬಿಟ್ಟಾದಮೇಲೆ ಆಮೇಲೆ ಸ್ಟೋರ್ ಮಾಡಿಡಿ, ತುಂಬ ದಿನಗಳ ಕಾಲ ಬೆಳ್ಳುಳ್ಳಿ ಹಾಳಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಬರೀ ಒಂದು ಸರ್ಪುಂ ಪುಡಿಯಿಂದ ನಾವು ಬಾತ್ರೂಮು ಮತ್ತು ಟಾಯ್ಲೆಟ್ ರೂಮು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಬಚ್ಚಲು ಮನೆಯಲ್ಲಿ ಸೈಡಲ್ಲಿ ಇರುತ್ತಲ್ಲ, ಈ ಸೈಡಲ್ಲಿ ನಾವು ಬ್ರಷಲ್ಲಿ ತಿಕ್ಕಿದ್ರೂ ಕೂಡ ಆ ಕಲೆ ಹೋಗಲ್ಲ, ತುಂಬ ಕಷ್ಟ. ಹಾಗಾಗಿ ವೇಸ್ಟು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಅದರಿಂದ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಕಪ್ಪು ಕಪ್ಪುದೆಲ್ಲ ಇರುತ್ತೆ ಈ ಥರ ಬಚ್ಚಲು ಮನೆಯಲ್ಲಿ, ಅದನ್ನು ಕೂಡ ಅಲ್ಲಿ ಸರ್ಫ್ ಹಾಕ್ಕೊಂಡು ತಿಕ್ಕೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಒಂದು ಬಕೆಟ್ಗೆ ನಾನು ಸರ್ಪನ್ನು ಹಾಕ್ಕೊಂಡು ಆ ಟೈಲ್ಸ್ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ದುಡ್ಡು ಕೊಟ್ಟು ತಂದಿರೋ ಅಂಥ ಹಾರ್ಪಿಕ್ ಆಗಲಿ ಯಾವುದನ್ನೂ ಹಾಕ್ತಾಯಿಲ್ಲ, ಬರೀ ಸರ್ಪು ಪುಡಿಯಿಂದನೇ ಇಡೀ ಬಚ್ಚಲು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ friends. Thank you so much.